ಅವರಿಗೆ ಪದ್ಮ ವಿದೂಷಕ ಅವಾರ್ಡ್ ಕೊಡಬೇಕು. ಹೋಮ್ ಮಿನಿಸ್ಟರ್ ಹತ್ರ ಇರ್ಲಾರ್ದಂತ ಇಂಟೆಲಿಜೆನ್ಸ್ ಇವತ್ತು ಸ್ಪೀಕರ್ ಹತ್ರ ಇದೆ ಅಂದ್ರೆ, ಇವ್ರು ಅಮಿತ್ ಶಾ ಅವ್ರ ಹತ್ರ ಇರ್ಲಾರ್ದಂತ, ಅಂದ್ರೆ ಹೋಮ್ ಮಿನಿಸ್ಟರ್ ಹತ್ರ ಇರ್ಲಾರ್ದಂತ
ಲೆಕ್ಕ ಹಾಕ್ಬಿಟ್ಟ.
ಹ್ಞೂ ಕಣಪ್ಪ, ಲೆಕ್ಕ ಹಾಕಿದೀನಿ.
ಭಾಳ ವಿಚಾರ ಕರ್ನಾಟಕದಲ್ಲೂ ಚೀಫ್ ಮಿನಿಸ್ಟರ್ ಹತ್ರ ಇರಲ್ಲ, ಇವ್ರ ಹತ್ರ ಇರುತ್ತೆ ಇನ್ಫಾರ್ಮೇಶನ್.
ಇವ್ರು ತುಂಬಾ ಹೆಚ್ಚಿನ ಇನ್ಫಾರ್ಮೇಶನ್ ಕೊಡ್ತಾರೆ. ಅವ್ರು ನಂಗೆ ಗೊತ್ತಿಲ್ಲ, ನಾನು ನೋಡಿ ಹೇಳ್ತೀನಿ ಅಂತಾರೆ ಸಿದ್ದರಾಮಯ್ಯನವರು. ಆದ್ರೆ ಇವ್ರು ಕನ್ಫರ್ಮ್ ಆಗಿ ಹೇಳ್ತಾರೆ.
ಡಿ ಕೆನೂ ಅಷ್ಟೇ, ಡಿ ಕೆನೂ ನಾನು ತಪ್ಪು ತಿಳ್ಕೊಂಡು ಹೇಳ್ತೀನಿ ಅಂತಾರೆ.
ಹೌದು, ಇವ್ರು ಕನ್ಫರ್ಮ್ ಅಲ್ಲಿ ಹೇಳ್ತಾರೆ.
ನೀವು ಕನ್ಫರ್ಮ್ ಹೇಳ್ತೀನಿ ಭಾಳ ವಿಚಾರ, ನೀವೇನೋ ಮಿನಿಸ್ಟರ್
ಹೋಮ್
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ.
ಪಾಪ ಪರಮೇಶ್ವರ್ ಅವ್ರಿಗೂ ಗೊತ್ತಿರಲ್ಲ ಸರ್.
ಗೊತ್ತಿರಲ್ಲ, ನೀವೇನೋ ಮಿನಿಸ್ಟರ್ ಏನು ಮಾಡು, ಯಾಕೆ ಸುಮ್ಮನೆ ಹೊಡಿತೀರಿ? ನಂಬರ್ 1. ನಂಬರ್ 2, ಡಿಮಾಂಡು ಅದಲ್ಲ ಇರಬೇಕಾಗಿರೋದು ಇದರಲ್ಲಿ.
ಯಾವುದು ಸರ್ ಈಗ?
priyank Kharge ಮಾಡ್ತಿರೋ ಚಿಲ್ಲರೆ ಡಿಮಾಂಡ್ ಅಲ್ಲ, ವಿದೂಷಕ ಪದೂಷಕ ಮದೂಷಕ ಅನ್ಕೊಂಡು. If the speaker believes prime ಮಿನಿಸ್ಟರ್ನ physically attack ಮಾಡೋಕ್ಕೆ somebody had conspired in Congress or opposition ಸೈಡಲ್ಲಿ, ಹೆಣ್ಣು ಮಕ್ಕಳನ್ನು ಗುರಾಣಿಯಾಗಿಟ್ಟುಕೊಂಡು, ಅದರಲ್ಲಿ ನಮ್ಮ ದಾವಣಗೆರೆ MP ಸೇರಿದ್ದಾರೆ ಈ ಪಾಪಕೃತ್ಯದಲ್ಲಿ.
ಓಕೆ. ಹಾಂ.
ನಾನು ಮೇಡಮ್ಗೆ ಹೇಳ್ತಾ ಇದ್ದೀನಿ ಇದನ್ನು, what you did ನಿಮಗೆ ಶೋಭೆ ತರುವಂತಹ ಒಬ್ಬ ಸಂಸದಳಾಗಿ ಅಲ್ಲ,
ಇದಾ ವಿಷಯ. ಅಯ್ಯಯ್ಯೋ.
ನಿಮ್ಮ ಪಾರ್ಟಿಗೋಸ್ಕರ ನೀವು ಹೋಗಿ ಮಾಡಿರ್ಬೋದು, but you must be criticised for it. Davanagere MP ಮಾಡಿರೋ ಕೆಲಸ ಇದು, along with others.
ಹ್ಞೂ ಹ್ಞೂ Others.
So ಇವ್ರನ್ನ ಗುರಾಣಿಯಾಗಿಟ್ಟುಕೊಂಡು ಅವ್ರು ಮಾಡಿದ್ದಾರೆ, ಅವ್ರು ಹೊಡೆಯಕ್ಕೆ ಹೋಗ್ತಿದ್ರು ಪ್ರೈಮ್ ಮಿನಿಸ್ಟರ್ಗೆ ಅಂತಲ್ಲ ಯಾರು ಹೇಳ್ತಿರೋದು, ಇವ್ರನ್ನ ಗುರಾಣಿಯಾಗಿಟ್ಟುಕೊಂಡು ಪ್ರಧಾನಿ ಮೇಲೆ ದಾಳಿ ಅನ್ನೋದು ಮಾಹಿತಿ.
ಹ್ಞೂ.
ಇದು ಘನತೆವೆತ್ತ ಸ್ಪೀಕರ್ಗೆ ಮಾಹಿತಿ ಇದ್ದರೆ, ಅದು ಸರಿ ಎಂದು ಅವ್ರು ನಂಬುತ್ತಾ ಇದ್ದರೆ, then you must constitute a committee to investigate it and take action against those all ಆ ದೇಶದ್ರೋಹಿಗಳ ಮೇಲೆ.
yes. ಬಟ್ ಹೇಳಿದ ತಕ್ಷಣ
ಯಾಕೆಂದ್ರೆ ಮೋದಿಗೋಸ್ಕರ ಅಲ್ಲ, ಪ್ರೈಮ್ ಮಿನಿಸ್ಟರ್ಗೋಸ್ಕರ.
ಎಸ್.
ಇದು ಆಕ್ಚುಲಿ ಚೆನ್ನಾಗಿರೋದು.